N twenty four Kannada news ಚಾನೆಲ್ಗೆ ಸ್ವಾಗತ. ಶೈಕ್ಷಣಿಕ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ವಾಳಕಿ ಗ್ರಾಮದ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತ್ ಬೆಳಗಾವಿ ಉಪನಿರ್ದೇಶಕ ಕಾರ್ಯಾಲಯ ಇವರ ಸಂಯುಕ್ತಾಶ್ರಯದಲ್ಲಿ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲಾ ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಸಾಂಸ್ಕೃತಿಕ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರ ಸಾಲಿನ ಸ್ಪರ್ಧೆಗಳು ದೀಪ ಬೆಳಗಿಸುವ ಮುಖಾಂತರ ಅತಿ ಸಂಭ್ರಮದಿಂದ ಪ್ರಾರಂಭವಾದವು. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತ ಗಣ್ಯರಾದ ಎಸ್ಡಿಎಂಸಿ ಸದಸ್ಯರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸುಧಾಕರ ಮದರಕಂಡಿ, ಉಪಾಧ್ಯಕ್ಷರು ಮಹಾದೇವ ಕೌಲಾಪುರೆ ಹಾಗೂ ಸದಸ್ಯರು, ಗ್ರಾಮ ಪಂಚಾಯಿತಿ development officer Badige sir, Chikkodi D D P O Mohan Kumar sir, Chikkodi B O B M Ekanamaradi, Gokak B O G B Balagara sir, ಸಹಕಾರಿ ಸೌಹಾರ್ದತೆ ಸಂಘ ಬೆಳಗಾವಿ ಅಧ್ಯಕ್ಷರು ಶ್ರೀ ರೋಷನ್ಯವರ, ಪ್ರೌಢಶಾಲಾ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷ ಜಿ ಜಿನೇಂದ್ರ ನಿಲಜಗಿ ಸರ್, ತಾಲೂಕು ಶಿಕ್ಷಕರ ಸಂಘದ ಅಧ್ಯಕ್ಷ ಶ್ರೀ ಧೂಪದಳ ಸರ್, ಪ್ರಧಾನ ಕಾರ್ಯದರ್ಶಿ ಜಿಎಂ ಕಾಂಬ್ಳೆ, ಶ್ರೀ ಸಿಬಿ ಅರಬಾವಿ ಸರ್, ಶಿಕ್ಷಕರ ಸೊಸೈಟಿ ಅಧ್ಯಕ್ಷರು ಶ್ರೀ ಎಸ್ ಎನ್ ಕಡ್ಪ, ಶಿಕ್ಷಕರ ಸೊಸೈಟಿ ಸದಸ್ಯರಾದ ಶ್ರೀ ಬಿ ಅರಬಾವಿ ಸರ್ ಮತ್ತು ಅನೇಕ ಗಣ್ಯರು, ಗ್ರಾಮಸ್ಥರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಅನೇಕ ಬಗೆ ಬಗೆಯ ಸಾಂಸ್ಕೃತಿಕ ಸ್ಪರ್ಧಾಳುಗಳು ಉಪಸ್ಥಿತರಿದ್ದರು.
ಎಂತ ಚಂದ ಶಾರದಮ್ಮ, ಎಂತ ಅಂದ ಎಂತ ಚಂದ ಶಾರದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ.
ಮುಂದಿನದಾಗಿ ಶ್ರೀ ಜಿ ಅದೇ ರೀತಿಯಾಗಿ ಅದೇ ರೀತಿಯಾಗಿ ಶ್ರೀ ತಾಲೂಕಿನ ಪ್ರಾಥಮಿಕ ಶಾಲಾ ಶಿಕ್ಷಕ ನಮ್ಮ ಕರ್ನಾಟಕ ರಾಜ್ಯ ಶ್ರೀ.
ಬೆಳಗಾವಿ ನಿರ್ಣಾಯಕರು ಈ ಒಂದು ನಮ್ಮ ಆಫೀಸಿನ ಮುಂದುಗಡೆ ಈ ನಿರ್ಣಾಯಕರು ಇವೆಂಟ್ ನಿಮ್ಗೆ ಗೊತ್ತಾಗ್ಯದ.
ಉಪನಿರ್ದೇಶಕರ
ನೀವು ದಯಮಾಡಿ ಮುಂದಿನ ಮುಂದಿನ ಏನಾರ ತೀರ್ಮಾನ ಮಾಡ್ಕೊಂಡು ಬರಬೇಕು.
ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಚಿಕ್ಕೋಡಿ ಇವರ ಸಹಯೋಗದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು
ಇಲ್ಲಿ ಇರ್ತಕ್ಕಂಥದ್ದು ಎಲ್ಲಾ ಕೋಣೆಗಳು ಏನ್ ಮಾಡೈತೆ ಅಂತಂದ್ರ ಆ ಒಂದು ಇವೆಂಟ್ಗಳ ಒಂದು ಆ ವಿಷಯವನ್ನ ಮಂಡಿಸಲಾಗಿದೆ. ಅಲ್ಲಿ ನೋಡ್ಕೊಂಡು ಒಂದ್ ಎರಡು ನಿಮಿಷ ನೀವೇನ್ ಮಾಡ್ಬೇಕಂತಂದ್ರ ಅಲ್ಲಿ ಒಂದು ಐದು ನಿಮಿಷ.
ಒಂದು ಎರಡು. ಜಿಲ್ಲಾ ಪಂಚಾಯತಿ ಬೆಳಗಾವಿ ಶಾಲಾ ಶಿಕ್ಷಣ ಇಲಾಖೆ
उपग्रहान् सिद्धं कुर्वन्ति, किन्तु प्रतिदेशाः तत् प्रक्षेपितुं स्वकीयः राकेट् नास्ति।
ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಚಿಕ್ಕೋಡಿ ಇವರ ಸಹಯೋಗದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು.
If you like this video, ಬೇಗ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ N twenty four Kannada news ಟಿವಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.